ದುದ್ದ ಹೋಬಳಿ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಅಭ್ಯರ್ಥಿಗಳಾದ ಡಿಬಿ ಚೌಡೇಶ್ ಅಧ್ಯಕ್ಷರಾಗಿ, ಇಂದ್ರಮ್ಮ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತ ಚುನಾವಣಾಧಿಕಾರಿ ರವಿ ಘೋಷಿಸಿದರು. ಇದೇ ಸಂದರ್ಭದಲ್ಲಿ ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ನಿರ್ದೇಶಕರುಗಳಾದ ಗುರುಪ್ರಸಾದ್, ಎಂಬಿ ರವಿ, ಡಿಜೆ ರಮೇಶ್, ಮಹದೇವಪ್ಪ, ಶಿವಮಾದಪ್ಪ, ಶಶಿಕಲಾ ಅವರಿಗೆ ಅಭಿನಂದಿಸಿದರು.
ಆಯ್ತು.
ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಮಾಜಿ ಸಚಿವ ಸಿಎಸ್ ಪುಟ್ಟರಾಜು, ಇವತ್ತು ದುದ್ದ ಹೋಬಳಿ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಮಂಡ್ಯ ಲೋಕಸಭಾ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿ ಮಾಜಿ ಮುಖ್ಯಮಂತ್ರಿ ಎಚ್.ಡಿ. ಕುಮಾರಸ್ವಾಮಿ 2 ಲಕ್ಷ ಮತಗಳ ಅಂತರದಲ್ಲಿ ಗೆಲುವು ಸಾಧಿಸಲಿದ್ದಾರೆ. 95% ಬಿಜೆಪಿ ಪಕ್ಷದ ಕಾರ್ಯಕರ್ತರು, ಮುಖಂಡರು ತಮ್ಮ ಶಕ್ತಿ ಮೀರಿ ಕೆಲಸ ಮಾಡಿದ್ದಾರೆ. ಅವರಿಗೂ ಅಭಿನಂದನೆ ಸಲ್ಲಿಸುವುದಾಗಿ ತಿಳಿಸಿದರು. ಕುಮಾರಸ್ವಾಮಿರವರು ಮಾಡಿದ್ದ ಜನಪ್ರಿಯ ಕಾರ್ಯಕ್ರಮಗಳನ್ನು ನೆನೆದು ಪಕ್ಷಾತೀತವಾಗಿ ವಿಶೇಷವಾಗಿ ಮಹಿಳೆಯರು ಆಶೀರ್ವಾದ ಮಾಡಿದ್ದಾರೆ ಎಂದರು.
ಮಲ್ಲೇಶಣ್ಣವರು ಪಕ್ಷದ ಅಧ್ಯಕ್ಷರು ಮತ್ತು ನಾವು ಇಡೀ ಅವರ ಅಧ್ಯಕ್ಷರು, ಉಪಾಧ್ಯಕ್ಷರು, ನೂತನ ನಿರ್ದೇಶಕರುಗಳನ್ನು ಪಕ್ಷದ ಪರವಾಗಿ ಅಭಿನಂದಿಸಿದ್ದೇವೆ. ಅತ್ಯಂತ ಪ್ರಚಂಡ ಬಹುಮತದಲ್ಲಿ ಕನಿಷ್ಠ 2 ಲಕ್ಷ ಅಂತರದಲ್ಲಿ ಗೆಲ್ತಾರೆ. ಒಂದಕ್ಕಿಂತ ಒಂದು ಕ್ಷೇತ್ರ ಭಾಳ ಪ್ರಬಲವಾಗಿ ಹೋರಾಟ ಕೊಟ್ಟಿದ್ದಾರೆ. ಸಂಪೂರ್ಣವಾದಂಥ ಬೆಂಬಲ ಸಿಕ್ತು. ಶಿಸ್ತಿನ ಸಿಪಾಯಿಗಳ ಥರ 95% ಅವ್ರ ಶಕ್ತಿ ಮೀರಿ ಕೆಲಸ ಮಾಡಿದ್ದಾರೆ. ಅವ್ರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಪಕ್ಷಾತೀತ ಮಾಡಿದ್ದಾರೆ ನಮಗೆ. ಪಕ್ಷಾತೀತವಾಗಿ ಕುಮಾರಣ್ಣವ್ರು ಮಾಡಿದಂಥ ಅಭಿವೃದ್ಧಿ ಕೆಲಸಗಳು, ಸಾಲ ಮನ್ನಾದಿರ್ಬೋದು, ವಿಶೇಷವಾಗಿ ನಮ್ಮ ತಾಯಿಂದರು ಆಶೀರ್ವಾದ ಮಾಡಿದ್ದಾರೆ.
ಇನ್ನು ಪ್ರಜ್ವಲ್ ರೇವಣ್ಣ ಅವರ ಪೆನ್ಡ್ರೈವ್ ವಿಚಾರವಾಗಿ ಮಾತನಾಡಿ, ಪ್ರಕರಣವನ್ನು ರಾಜ್ಯ ಸರ್ಕಾರ ಎಸ್ಐಟಿ ತನಿಖಾ ಸಂಸ್ಥೆಗೆ ನೀಡಿದ್ದಾರೆ. ಸತ್ಯಾಸತ್ಯತೆ ಶೀಘ್ರದಲ್ಲೇ ಹೊರಬೀಳಲಿದೆ. ನಮ್ಮ ಪಕ್ಷ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಡ್ಡಿಪಡಿಸುವುದಿಲ್ಲ. ಎಸ್ಐಟಿ ತನಿಖಾ ಸಂಸ್ಥೆಗೆ ಸಹಕಾರ ನೀಡುತ್ತೇವೆ. ಅದರಂತೆ ಪ್ರಜ್ವಲ್ ರೇವಣ್ಣ ಅವರಿಗೆ ಪಕ್ಷದ ವತಿಯಿಂದ ಶಿಸ್ತಿನ ಕ್ರಮ ತೆಗೆದುಕೊಂಡಿದ್ದಾರೆ. ಕಾನೂನಿನ ಚೌಕಟ್ಟಿನಲ್ಲಿ ಪ್ರಧಾನಿ ಮೊಮ್ಮಗ ಆಗಿದ್ರೂ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು. ಹೆಣ್ಣುಮಕ್ಕಳ ವಿಡಿಯೋ ಹರಿಬಿಟ್ಟಿರುವವರಿಗೂ ಸೂಕ್ತ ತನಿಖೆ ನಡೆಸಿ ಕಾನೂನು ರೀತಿ ಕ್ರಮ ಜರುಗಿಸಬೇಕು ಎಂದು ಆಗ್ರಹಿಸಿದರು.
ಈಗ SIT ಕೊಟ್ಟಿದ್ದಾರೆ. SIT ಕೊಟ್ಟ ಮೇಲೆ ಅದೊಂದು ಪ್ರಮುಖವಾದಂಥ ಸಂಸ್ಥೆ, ಸತ್ಯಾಸತ್ಯತೆ ಈಚೆಗೆ ತರ್ತಾರೆ. ಅಲ್ಲಲ್ಲ, ಈಗ ಅದರಲ್ಲಿ ಈಗಾಗಲೇ ಶಿಸ್ತಿನ ಕ್ರಮ ತಗೊಂಡಿದ್ದಾರೆ. ಪಕ್ಷ ಯಾವುದೇ ಕಾರಣಕ್ಕೂ ಈ ವಿಚಾರದಲ್ಲಿ ಮಧ್ಯಪ್ರವೇಶ ಮಾಡಲ್ಲ. SITಗೆ ಬೇಕಾದಂಥ ಎಲ್ಲ ಸಲಹೆ ಸಹಕಾರಗಳನ್ನ ಕೊಡುತ್ತೆ. ಅದು ಯಾರು ತಪ್ಪು ಮಾಡಿದರೂ ತಪ್ಪೇ.
ಎಲ್ಲಿ ಅವ್ರೇನು ಡ್ರೈವ್ಗಳು ಬೀದಿಗೆ ಎಷ್ಟು ಬಿಟ್ಟಿದ್ದಾರೋ ಅದು ಮಹಾಂತರವಂತ ತಪ್ಪೇ ಇದೆ. ಕೂಲಂಕುಷವಾಗಿ SIT ಅವರು ಎಲ್ಲ ವಿಚಾರದಲ್ಲಿ ಯಾವುದೇ ವಿಚಾರದಲ್ಲಿ ರಾಜಿ ಆಗದೆ ಇದಕ್ಕೆ ನ್ಯಾಯ. ಇವತ್ತು ವಿಶೇಷವಾಗಿ ಮರ್ಯಾದಸ್ಥ ಮಕ್ಕಳು, ಹೆಣ್ಮಕ್ಳನ್ನ ಬೀದಿಗೆ ತಂದಿರ್ತಕ್ಕಂಥದ್ದು ಮೊದಲು ಅವ್ರಿಗೂ ಶಿಕ್ಷೆ ಆಗಬೇಕು, ನ್ಯಾಯಯುತವಾಗಿ ತನಿಖೆ ಆಗಬೇಕು ನಾವು ಒತ್ತಾಯ ಮಾಡ್ತೀವಿ. ಯಾರೇ ಇರಲಿ, ಎಲ್ಲ ಒಂದೇ ಮಾತಲ್ಲಿ ಹೇಳೋದು, ನ್ಯಾಯಯುತವಾಗಿ ತನಿಖೆ ಆಗುತ್ತೆ. ಇದರಲ್ಲಿ ಯಾರು ಕೈವಾಡ ಇದ್ದರೂ ಈಚೆ ಬರುತ್ತೆ, ಬರಬೇಕು ಅಂತ ಒತ್ತಾಯ.
ಅಲ್ಲ ಸರ್, JDSನವರು
ಈಗ ಅದ್ರ ಬಗ್ಗೆ ಮಾತಾಡ್ತಕ್ಕಂಥ ಅಗತ್ಯ ಇಲ್ಲ. ಒಂದು ಸಲ SIT ಕೊಟ್ಟ ಮೇಲೆ ಯಾವ್ಯಾವ ಪ್ರಮುಖರದಿದ್ದು ಈಚೆ ತರುವಂಥ ಕೆಲಸ ಆಗಬೇಕು. ಇದೆಲ್ಲ ಇಂಥವೆಲ್ಲನೂ ದೇವೇಗೌಡರ ಕುಟುಂಬ ನೋಡ್ಕೊ ಬಂದಿದೆ.
ಅದ್ರ ಬಗ್ಗೆ ತಪ್ಪಲ್ವಾ ಅಂತ ಅದೇ ಸರ್.
ಈಗ ದೇವೇಗೌಡರ ಒಂದು ಇತಿಹಾಸ ಬಹುತೇಕ ಎಲ್ಲ ಪಾರ್ಟಿನಲ್ಲೂ ಅವ್ರ ಗರಡಿಲೇ ಕಲಿತು ಈಚೆ ಬಂದಿರುವಂಥವ್ರು. ಏನು ಮಹಾನ್ ನಾಯಕರುಗಳು ಇವತ್ತಿದ್ದಾರೆ ಸಿದ್ದರಾಮಯ್ಯರಾದಿಯಾಗಿ, ದೇವೇಗೌಡರ ಕೈ ಕೆಳಗೇ ಎಲ್ಲನೂ ಕಲ್ತ್ಕೊ ಬಂದಿರ್ತಕ್ಕಂಥವ್ರು. ದೇವೇಗೌಡರ ನಡವಳಿಕೆ ಏನು ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಿದೆಯಲ್ಲ, ಅದನ್ನು ಹೇಳಿದ್ರೆ ಸಾಕು ಅವರು. ಈಗೇನು ನಾವು ನಮ್ಮ ಮಕ್ಕಳು ಮೊಮ್ಮಕ್ಕಳು ಮಾಡೋದನ್ನು ಇವತ್ತಿನ ಈ ಟೆಕ್ನಾಲಜಿನಲ್ಲಿ ಎಲ್ಲದಕ್ಕೂ ನಾವು ಹೊಣೆ ಆಗೋಕ್ಕಾಗತ್ತಾ? ನನ್ನ ಮೊಮ್ಮಗನವನೇ, ನಮ್ಮ ಮೊಮ್ಮಕ್ಕಳು ಇದ್ದಾರೆ. ತಪ್ಪು ಮಾಡಿದರೆ ಕಾನೂನು ಚೌಕಟ್ಟಲ್ಲಿ ಪ್ರಧಾನಿ ಮೊಮ್ಮಗಾದ್ರೇನು ಇನ್ನೊಬ್ಬಾದ್ರೇನು ಎಲ್ಲರೂ ಅನುಭವಿಸ್ಬೇಕಾಗತ್ತೆ ತಪ್ಪು ಮಾಡಿದರೆ. ಅದು ಒಂದು ಕಡೆ ಆದರೂ ಇವತ್ತು ಸಾವಿರಾರು ಹೆಣ್ಮಕ್ಳನ್ನ ವಂಶ ಸುಸಂಸ್ಕೃತ ಇರ್ತಕ್ಕಂಥ ಕುಟುಂಬದವ್ರನ್ನ ಇವತ್ತು ಆದಿ ಬೀದಿಲಿ ತಂದು ಎರಚಿದಾರಲ್ಲ, ಇವರೇನು ಅದಕ್ಕೇನು ಕಮ್ಮಿ ಇಲ್ಲ. ಇದ್ದರೆ ಇವ್ರು ನ್ಯಾಯಯುತವಾಗಿದ್ದಿದ್ರೆ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ತಗೊಳಕ್ಕೆ ಏನು ಬೇಕು? ಪೊಲೀಸ್ ಸ್ಟೇಷನ್ ಇತ್ತು, ಮತ್ತೊಂದಿತ್ತು, ಸಂಬಂಧಪಟ್ಟ ಇಲಾಖೆ ಇತ್ತು, ಕೊಟ್ಟು ಮಾಡ್ಬೋದಿತ್ತು. ಈಗ ಎಂಟೈರು ಕೆಲಸಕ್ಕೆ ಬಾರದೆ ವಿಚಾರಗಳನ್ನ ಮುಂದಿಟ್ಟುಕೊಂಡು ಇವತ್ತು ಸಾವಿರಾರು ಹೆಣ್ಮಕ್ಳನ್ನ ಸುಸಂಸ್ಕೃತ ಇರ್ತಕ್ಕಂಥ ದೊಡ್ಡ ದೊಡ್ಡ ಕುಟುಂಬದ ಮಕ್ಕಳನ್ನ ಈಚೆ ತಂದ್ರಲ್ಲ, ಅದಕ್ಕೆ ಯಾರು ಹೊಣೆ ಆಗ್ತಾರೆ? ಈಗ ಇದನ್ನು ಮಾಡಿರ್ತಕ್ಕಂಥದ್ದು ಚುನಾವಣೆ ದೃಷ್ಟಿನೇ ಮುಂದಿಟ್ಕೊಂಡು ಮಾಡಿರ್ತಕ್ಕಂಥದ್ದು.
ಚುನಾವಣೆ 2 ದಿನ ಮಾಡಿದ್ದಾರೆ.
ಬಹುತೇಕ ಇದೇನು ವರ್ಕೌಟ್ ಆಗಿಲ್ಲ, ಇದೇನು ಅವರ ಆಸೆ ಈಡೇರಿಲ್ಲ. ಚುನಾವಣೆಯಲ್ಲಿ ಬ್ಯಾಕಪ್ ಮಾಡಬೇಕು ಅಂತ ಏನು ಮಾಡಿದ್ರು ಅದು ಜನಕ್ಕೆ ಪಾಪ ಈ ಕೆಟ್ಟ ಸಂದೇಶಗಳನ್ನ ಅರ್ಥ ಮಾಡ್ಕೊಂಡಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ.
ಈ ಸಂದರ್ಭದಲ್ಲಿ ಮುಖಂಡರುಗಳಾದ ಡಿ ಮಹೇಶ್ ಕುಮಾರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶ್ರೇಯಸ್ ಗೌಡ, ಮಂಜಯ್ಯ, ಲೋಕೇಶ್, ಬಸವಲಿಂಗಪ್ಪ, ಶ್ರೀನಿವಾಸ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಇತ್ತೀಚೆಗೆ ನಡೆದಂತಹ ಯುಪಿಎಸ್ಸಿ 2023-24ರ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ಹಲಗೂರು ಸಮೀಪದ ಬೀರೂಟ ಗ್ರಾಮದ ಬಿಎಸ್ ಚಂದನ್ ಅವರಿಗೆ ಮಾಸ್ಟರ್ ದೊಡ್ಡಿ ಶಾಲೆಯಲ್ಲಿ ಅಭಿನಂದನಾ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮವನ್ನು ರೇಷ್ಮೆ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರಾದ ಕಿರಣ್ಗೆರೆ ಜಗದೀಶ್ ಅವರು ಉದ್ಘಾಟಿಸಿದರು.
ನಂತರ ಮಾತನಾಡಿದ ಅವರು, ಕಾಡಂಚಿನ ಗ್ರಾಮದಲ್ಲಿ ಶ್ರಮಪಟ್ಟು ಓದಿ ಯುಪಿಎಸ್ಸಿ ಪರೀಕ್ಷೆಯಲ್ಲಿ ಪಾಸಾಗಿರುವ ಚಂದನ್ ಅವರ ಸಾಧನೆ ನಮಗೆಲ್ಲ ಖುಷಿ ತಂದಿದೆ. ಅದರಲ್ಲೂ ಚಂದನ್ ಅವರಿಗೆ ವಿದ್ಯಾಭ್ಯಾಸ ಕಲಿಸಿದ ಶಿಕ್ಷಕರೇ ಇವತ್ತು ಅಭಿನಂದನಾ ಸಮಾರಂಭ ಏರ್ಪಡಿಸಿರುವುದು ಪ್ರಶಂಸನೀಯವಾಗಿದ್ದು, ಈ ಸಾಧನೆಗೆ ಅವರ ತಾಯಿ ಹಾಗೂ ಅಣ್ಣನ ಅತಿ ಹೆಚ್ಚು ಬೆಂಬಲವೇ ಕಾರಣ ಎಂದರು.
ಯಶಸ್ಸು ಎಂಬುದು ವಿದ್ಯಾಭ್ಯಾಸದಿಂದ ಒಂದೇ ಸಾಧ್ಯ ಆಗಲ್ಲ, ತಂತ್ರಜ್ಞಾನದ ಅಷ್ಟೇ ಸಾಕಾಗಲ್ಲ, ಕುಶಲತೆ ಅಷ್ಟೇ ಸಾಕಾಗಲ್ಲ. ಯಶಸ್ಸು ಅಂತಕ್ಕಂಥದ್ದು ನಿಮ್ಮ ಮನಸ್ಸಿನಲ್ಲಿ, ನಿಮ್ಮ ಆತ್ಮದಲ್ಲಿರ್ತಕ್ಕಂತಹ ಬರ್ನಿಂಗ್ ಡಿಸೈರ್, ಜ್ವಾಲಾಮುಖಿಯಾದಂತಹ ನಿಮ್ಮ ಆಸೆ ನಿಮ್ಮ ಮನಸ್ಸಿನಲ್ಲಿರ್ಬೇಕು. ನಿಮ್ಮಲ್ಲಿ ಚಾಲನಾ ಶಕ್ತಿ ಇರಬೇಕು, ಅಂತರಂಗದಲ್ಲಿ ಚಾಲನಾ ಶಕ್ತಿ ಇರಬೇಕು. ಈ ಬರ್ನಿಂಗ್ ಡಿಸೈರು, ಅಂತರಾತ್ಮದಲ್ಲಿರ್ತಕ್ಕಂತಹ ಚಾಲನಾ ಶಕ್ತಿ ಅದು ಸುಮ್ಮನೆ ಬರಲ್ಲ. ಹಸಿವು, ಬಡತನ ಮತ್ತು ಅವಮಾನಗಳಿಂದ ಬರುತ್ತೆ. ಆ ರೀತಿಯಾಗಿ ಪ್ರತಿ ಮನೆಯಲ್ಲೂ, ಅಕ್ಕಪಕ್ಕದಲ್ಲಿ, ಸ್ನೇಹಿತರು, ಸಂಬಂಧಿಕರಲ್ಲಿ ಪ್ರತಿ ಕ್ಷಣದಲ್ಲೂ ಕೂಡ ಏನಾದ್ರೂ ಒಂದು ರೀತಿಯ ಚಾಲೆಂಜು, ಸವಾಲುಗಳು ಎದುರಾಗ್ತಾ ಇರ್ತವೆ.
ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಬಿಎಸ್ ಚಂದನ್ ಅವರು, ನಾನು ಓದಿದ ಶಾಲೆಯಲ್ಲಿ ನನ್ನನ್ನು ಅಭಿನಂದಿಸುತ್ತಿರುವುದಕ್ಕೆ ಧನ್ಯವಾದವನ್ನು ತಿಳಿಸಿ, ನನ್ನ ಈ ಸಾಧನೆಗೆ ನಮ್ಮಣ್ಣ ಹಾಗೂ ತಾಯಿಯವರ ಬೆಂಬಲ ಅತಿ ಹೆಚ್ಚು. ಮಕ್ಕಳು ತಮ್ಮಿಚ್ಛೆಯ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಲು ಪ್ರೋತ್ಸಾಹ ನೀಡಿ ಅಂತ ಪೋಷಕರಲ್ಲಿ ನಿಮ್ಮ ಮಕ್ಕಳು ಯಾವ ಯಾವ ಹುದ್ದೆಗೆ ಹೋಗಬೇಕು ಅವರಿಗೆ ಪ್ರೋತ್ಸಾಹ ನೀಡಿ ಅಂತ ಕಿವಿಮಾತು ಹೇಳಿದರು.
ಜೀವನದಲ್ಲಿ ಈಗ ಸರ್ಕಾರಿ ಕೆಲಸ ಅಥವಾ UPSC ಇದೇ ಅಷ್ಟೇ ಅಲ್ಲ, ಜೀವನದಲ್ಲಿ ನಿಮ್ಮ ಮಕ್ಕಳು ಏನಾದರೂ ಮಾಡಲಿ, ಅಂದರೆ ಒಂದು ಉದ್ದೇಶ ಇಟ್ಕೊಂಡು ಒಂದು ಒಳ್ಳೆಯ ಕೆಲಸ ಯಾವ ಫೀಲ್ಡಲ್ಲಾದರೂ ಮಾಡಲಿ, ಅವರಲ್ಲಿ ಒಂದು ಕಲೆ ಇದೆಯಾ ಅಥವಾ ಒಂದು ಸ್ಪೋರ್ಟ್ಸ್ ಯಾವ್ದಾರ ಕ್ರೀಡೆಯಲ್ಲಿ ಅವ್ರು ಚೆನ್ನಾಗಿ ಆಡ್ತಾರಾ ಅದನ್ನು ಸಪೋರ್ಟ್ ಮಾಡಿ, ಯಾವ್ದಾರ ಅವ್ರ ಸಂಗೀತದಲ್ಲಿ ಆಸಕ್ತಿ ಇದೆಯಾ ಸಪೋರ್ಟ್ ಮಾಡಿ. ಅಂದರೆ ಎಲ್ಲರೂ ಓದಲೇಬೇಕು, ಎಲ್ಲರೂ ಬರೀ ಮಾರ್ಕ್ಸ್ ತೊಗೊಬೇಕು, ಎಲ್ಲರೂ ಗೌರ್ಮೆಂಟ್ ಜಾಬ್ಗೆ ಹೋಗಬೇಕು ಅನ್ನೋದನ್ನ ನಿಮ್ಮ ಮನಸ್ಸಲ್ಲಿ ಇಟ್ಕೊಬೇಡಿ. ಅವರಲ್ಲಿ ಏನಿದೆ ಕಲೆ, ಅವರಲ್ಲಿ ಏನಿದೆ ಆ ಕಲೆಯನ್ನು ಗುರುತಿಸಿ ನೀವು ಅದಕ್ಕೆ ಸಪೋರ್ಟ್ ಮಾಡ್ತಾ ಬನ್ನಿ. ಆ ಫೀಲ್ಡಲ್ಲಿ ಅವ್ರು ಬೆಳೆಯೋ ಥರ ನೀವು ಬೆನ್ನೆಲುಬಾಗಿ ನಿಂತ್ಕೊಳ್ಳಿ ಅಂತ ನಾನು ನಿಮ್ಮಲ್ಲಿ ಎಲ್ಲರಲ್ಲೂ ಕೇಳ್ಕೊಳ್ತೇನೆ.
Halagur sub inspector B Mahendra ಅವರು ಮಾತನಾಡಿ, ಶಿಕ್ಷಣದಿಂದ ಮಾತ್ರ ಯಾವುದೇ ಸಾಧನೆ ಮಾಡೋದಕ್ಕೆ ಸಾಧ್ಯ ಎಂಬುದಕ್ಕೆ ಚಂದನ್ ಅವರು ಒಂದು ಸಾಧನೆ ಎಂದರು.
ಸರ್ಕಾರಿ ಸೇವೆಯಲ್ಲಿ ಅತ್ಯುನ್ನತ ಸೇವೆ ಅಂದ್ರೆ UPSC clear ಮಾಡಿ ಹುದ್ದೆ ತಗೊಳ್ಳೋಂಥದ್ದು ಇರುತ್ತೆ. ನಮ್ಮ ನಾಗರಿಕ ಸೇವೆಯಲ್ಲಿ ಅತ್ಯುನ್ನತ ಸೇವೆ. ಈ ಒಂದು ಅತ್ಯುನ್ನತ ಸೇವೆಯ ಸೆಲೆಕ್ಟ್ ಆಗಿರುವಂಥದ್ದು ಚಂದನ್ ಅಂದ್ರೆ ಇದು ರಾಷ್ಟ್ರ ಮಟ್ಟದ ಸಾಧನೆ ಅಂತ ನಾನು ಬಣ್ಣಿಸ್ತೇನೆ.
ಇದೇ ವೇಳೆ ಚಂದನ್ ಹಾಗೂ ಅವರ ಅಣ್ಣ ಮತ್ತು ತಾಯಿ ಅವರನ್ನ ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ಜಗದೀಶ್, ರಾಜು, ರವಿಕುಮಾರ್, ಶಿವಲಿಂಗಯ್ಯ, ರವಿ ಬುರ್ಜಿ, ಪ್ರವೀಣ್, ಪ್ರಭಾಕರ್, ಕೃಷ್ಣ, ಬಸವರಾಜು, ಮಹದೇವ ಪ್ರಸಾದ್ ಹಾಗೂ ಗ್ರಾಮಸ್ಥರು ಹಾಜರಿದ್ದರು.